ಎಲ್ಲರಿಗೂ ನಮಸ್ಕಾರ. ವಿಚಿತ್ರ ಡೈರಿ ಚಾನೆಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ನಾವು ಭಾರತದ ಇತಿಹಾಸ ಎಂದು ನೆನಪು ಮಾಡಿಕೊಂಡ್ರೆ ನಮಗೆ ಮೊದಲು ಕಣ್ಣ ಮುಂದೆ ಬರುವುದು ನಮ್ಮ ಹಳೆಯ ದೇವಸ್ಥಾನಗಳು, ಅಲ್ಲಲ್ಲಿ ಉದುರಿ ಹೋದ ಮುರುಕಲು ಅರಮನೆಗಳು. ಇಷ್ಟು ಮಾತ್ರವೇ ನಮ್ಮ ಇತಿಹಾಸ. ನಾವ್ಯಾರತ್ರಾದ್ರೂ ಕೇಳಿದ್ರೆ, ಹಾ, ನಾವು ಓದಿದ ಪುಸ್ತಕದಲ್ಲಿ ಇದ್ದಿದ್ದು ಅಷ್ಟೇ, ನಮಗೆ ಗೊತ್ತಿರೋದು ಅಷ್ಟೇ ಅಂತೀವಿ. ಇತಿಹಾಸದ ಕತೆ ಹೀಗಾದ್ರೆ ವಿಜ್ಞಾನದ ವಿಷಯಕ್ಕೆ ಬರೋಣ. ನಮ್ಮ ಪುಸ್ತಕಗಳಲ್ಲಿ ಇಲ್ಲಿಯವರೆಗೂ ನಾವು ಓದಿದ್ದು ಬ್ರಿಟಿಷಿಗನಾದ ನ್ಯೂಟನ್ ಬಗ್ಗೆ, ಇಲ್ಲ ಅಂದ್ರೆ ಜರ್ಮನ್ನ ಐನ್ಸ್ಟೀನ್ ಬಗ್ಗೆ. ಹೀಗೆ ಕೇವಲ ಪಾಶ್ಚಿಮಾತ್ಯ ವಿಜ್ಞಾನಿಗಳ ಬಗ್ಗೆ ನಾವು ತಿಳಿದಿದ್ದೇವೆ. ಹಾಗಿದ್ರೆ ಭಾರತೀಯರು ವಿಜ್ಞಾನಕ್ಕೆ ಏನು ಕೊಡುಗೆ ಕೊಡ್ಲಿಲ್ವಾ? ಇಂಥ ಪ್ರಶ್ನೆಗೆ ನಮ್ಮ ಉತ್ತರ ಕೊಟ್ಟಿದ್ದಾರೆ. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳುವ ವಿಷಯದಲ್ಲಿ ನಾವು ತುಂಬ ಹಿಂದೆ ಉಳಿದಿದ್ದೇವೆ ಅಂತ. ನಮ್ಮ ಸನಾತನ ಧರ್ಮದ ವಿಜ್ಞಾನಿಗಳು ಯಾರೆಂದ್ರೆ ಅದು ನಾರುಮುಡಿ ಊಟ ಋಷಿಮುನಿಗಳು. ಅವರು ಬಹಳಷ್ಟು ವಿಜ್ಞಾನದ ವಿಷಯಗಳನ್ನು ಜನಸಾಮಾನ್ಯನಿಗೂ ಅರ್ಥವಾಗುವ ಹಾಗೂ ತಲುಪಿಸುವ ನಿಟ್ಟಿನಲ್ಲಿ ಸರಳ ಕತೆಗಳ ಮೂಲಕ ಹಾಗೂ ವೇದ ಉಪನಿಷತ್ಗಳ ಮೂಲಕ ವಿಜ್ಞಾನವನ್ನು ತಲುಪಿಸುವ ಪ್ರಯತ್ನ ಮಾಡಿದ್ದಾರೆ. ಅದನ್ನು ನಾವು ಕೇವಲ ಕತೆಗಳ ರೀತಿ ನೋಡಿ ಸುಮ್ಮನಾಗಿದ್ದೇವೆ. ಹಾಗಿದ್ರೆ ಪುರಾಣದಲ್ಲಿ ಇರುವ ವಿಜ್ಞಾನವಾದರೂ ಏನು? ವಿಜ್ಞಾನಕ್ಕೆ ನಮ್ಮ ಪೂರ್ವಜರ ಕೊಡುಗೆ ಏನು? ಸನಾತನ ಧರ್ಮಕ್ಕೂ ವಿಜ್ಞಾನಕ್ಕೂ ಇರುವ ಸಂಬಂಧವೇನು? ಅತ್ಯಾಧುನಿಕ ಯಂತ್ರಗಳು ಇಲ್ಲದೆ ಹೋದರೆ ನಮ್ಮ ಋಷಿಮುನಿಗಳು ಯಾವ ರೀತಿ ನಿಖರವಾಗಿ ಖಗೋಳದಲ್ಲಿ ನಡೆಯುವ ವಿದ್ಯಮಾನಗಳನ್ನು ದಾಖಲಿಸ್ತಾರೆ? ಇಂಥ ವಿಷಯವನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಭಾಗವತ ಪುರಾಣದಲ್ಲಿ ಬರುವ ಮುಚುಕುಂದ ಮತ್ತು Albert Einstein theory of relativity. ನಾನು ಹೇಳ್ತಿರುವ ವಿಷಯ ಭಾಗವತ ಪುರಾಣದಲ್ಲಿ ಸಿಗುತ್ತೆ. ಇಕ್ಷ್ವಾಕು ವಂಶಕ್ಕೆ ಸೇರಿದ ಮುಚುಕುಂದ ಎಂಬ ರಾಜ. ಅವನು ರಾಜ ಮಾತ್ರನಲ್ಲ, ಶ್ರೇಷ್ಠ ಮತ್ತು ಬಲಿಷ್ಠ ಯೋಧ ಕೂಡ ಆಗಿದ್ದ. ಅವನ ಕೀರ್ತಿ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ ದೂರದ ಸ್ವರ್ಗಕ್ಕೂ ತಿಳಿದಿತ್ತು. ಒಂದು ಬಾರಿ ಸ್ವರ್ಗದಲ್ಲಿ ಅಸುರರಿಗೂ ದೇವತೆಗಳಿಗೂ ಘನಘೋರ ಯುದ್ಧ ಆರಂಭವಾಗಿತ್ತು. ಯುದ್ಧದಲ್ಲಿ ಅಸುರರ ಕೈ ಮೇಲಾಗುತ್ತಿತ್ತು. ಇಂತಹ ಸಂದರ್ಭದಲ್ಲೇ ದೇವತೆಗಳು ಮುಚುಕುಂದನ ಸಹಾಯ ಕೇಳ್ತಾರೆ. ಆಗ ಮುಚುಕುಂದ ದೇವತೆಗಳ ಪರವಾಗಿ ಯುದ್ಧ ಮಾಡ್ತಾರೆ. ಸ್ವಲ್ಪ ದಿನಗಳು ಕಳೆದ ನಂತರ ಶಿವನ ಮಗನಾಗಿ ಕಾರ್ತಿಕೇಯನ ಜನನವಾಗತ್ತೆ.
ದೇವತೆಗಳ ಸೇನಾಧಿಪತ್ಯಕ್ಕೆ ಈ ಕಾರ್ತಿಕೇಯನನ್ನ ನೇಮಿಸಲಾಗುತ್ತೆ. ಆಗ ಮುಚುಕುಂದ ಇಂದ್ರನ ಬಳಿ ಹೋಗಿ, ನಾನು ಮರಳಿ ಭೂಲೋಕಕ್ಕೆ ನನ್ನ ಮಡದಿ, ಮಕ್ಕಳು ಮತ್ತು ನನ್ನ ಪ್ರಜೆಗಳ ಬಳಿ ಹೋಗ್ತೇನೆ ಅಂತ ಹೇಳ್ತಾರೆ. ಆಗ ಇಂದ್ರ ಮುಚುಕುಂದನಿಗೆ ಹೀಗೆ ಹೇಳ್ತಾರೆ, ಮುಚುಕುಂದ, ನೀನು ಇಂದ್ರಲೋಕಕ್ಕೆ ಬಂದು ಇದ್ದಷ್ಟು ದಿನ ಭೂಮಿಯಲ್ಲಿ ನೂರಾರು ವರ್ಷಗಳೇ ಕಳೆದು ಹೋಗಿವೆ. ನಿನ್ನ ಬಂಧುಗಳು, ಮಕ್ಕಳು, ಅಣ್ಣ ತಮ್ಮಂದಿರ ಕಾಲವಾಗಿ ಹೋಗಿದೆ. ಭೂಮಿಯ ಮೇಲೆ ನಿನ್ನವರು ಯಾರೂ ಉಳಿದಿಲ್ಲ ಅಂತಾರೆ. ಇದನ್ನ ಕೇಳಿದ ಮುಚುಕುಂದ ತುಂಬಾ ದುಃಖತಪ್ತನಾಗ್ತಾನೆ. ಇಂದ್ರ ಇದನ್ನು ಗಮನಿಸಿ ನಿನಗೆ ಏನು ವರ ಬೇಕು ಕೇಳು ಅಂತ ಹೇಳ್ತಾನೆ. ಹೀಗೆ ಮುಚುಕುಂದನ ಕತೆ ಮುಂದುವರಿತಾ ಹೋಗುತ್ತೆ. ಈಗ ನಾವು ಕೇಳಬೇಕಾದ ವಿಷಯ ಏನಂದ್ರೆ, ನಾವು ಇಲ್ಲಿ ಮುಖ್ಯವಾಗಿ ತಿಳಿದುಕೊಳ್ಬೇಕಾಗಿರುವ ಅಂಶ ಇಂದ್ರ ಹೇಳಿದ ಸಾಲುಗಳು. ಮುಚುಕುಂದ, ನೀನು ಇಂದ್ರಲೋಕಕ್ಕೆ ಬಂದು ಇದ್ದಷ್ಟು ದಿನ ಭೂಮಿಯಲ್ಲಿ ನೂರಾರು ವರ್ಷಗಳೇ ಕಳೆದು ಹೋಗಿವೆ. ನಿನ್ನ ಬಂಧುಗಳು, ಮಕ್ಕಳು, ಅಣ್ಣ ತಮ್ಮಂದಿರ ಕಾಲವಾಗಿದೆ ಎಂಬುದು. ಈ ರೀತಿ ಒಂದು ಜಾಗಕ್ಕೂ ಮತ್ತೊಂದು ಜಾಗಕ್ಕೂ ಸಮಯದಲ್ಲಿ ವ್ಯತ್ಯಾಸ ಆದರೆ ಅದನ್ನ ವಿಜ್ಞಾನದಲ್ಲಿ ಟೈಮ್ ಡೈಲೇಷನ್ ಅಂತ ಕರೀತಾರೆ. ಆಧುನಿಕ ವಿಜ್ಞಾನದಲ್ಲಿ ಅಂದ್ರೆ ಆಲ್ಬರ್ಟ್ ಐನ್ಸ್ಟೀನ್ ಥಿಯರಿ ಆಫ್ ರಿಲೇಟಿವಿಟಿಯಲ್ಲಿ ಟೈಮ್ ಡೈಲೇಷನ್ ಅಂದ್ರೆ ಏನು ಅಂತ ತಿಳಿಸ್ಕೊಡ್ತಾನೆ. ಟೈಮ್ ಡೈಲೇಷನ್ ಒಂದು ಟೈಮ್ ಡೈಮೆನ್ಷನ್ ಆಗಿದೆ. ಎಲ್ಲ ಜಾಗದಲ್ಲೂ ಒಂದೇ ರೀತಿ ಇರುವುದಿಲ್ಲ, ಗುರುತ್ವಾಕರ್ಷಣಕ್ಕೆ ತಕ್ಕ ಹಾಗೆ ಬದಲಾಗ್ತದೆ ಎಂದು. ಟೈಮ್ ಡೈಲೇಷನ್ ತುಂಬ ಸುಲಭವಾಗಿ ತಿಳಿದುಕೊಳ್ಬೇಕು ಅಂದರೆ, ಇಬ್ಬರು ಅವಳಿ ವ್ಯಕ್ತಿಗಳು ಒಬ್ಬ ಭೂಮಿಯ ಮೇಲೆ ಇನ್ನೊಬ್ಬ ಬಾಹ್ಯಾಕಾಶದಲ್ಲಿ ಚಲಿಸ್ತಿದ್ರೆ, ಭೂಮಿಯ ಮೇಲೆ ಇರುವ ವ್ಯಕ್ತಿಯ ಸಮಯ ಬಾಹ್ಯಾಕಾಶದಲ್ಲಿ ಚಲಿಸ್ತಿರುವ ವ್ಯಕ್ತಿಯ ಸಮಯಕ್ಕೆ ಹೋಲಿಸಿದ್ರೆ ಗುರುತ್ವಾಕರ್ಷಣ ಕಾರಣಕ್ಕೆ ಸ್ವಲ್ಪ ವೇಗವಾಗಿರುತ್ತೆ. ಇದರ ಪ್ರಕಾರ ಅವಳಿ ವ್ಯಕ್ತಿಗಳಲ್ಲಿ ಭೂಮಿಯ ಮೇಲೆ ಇದ್ದ ವ್ಯಕ್ತಿಯ ವಯಸ್ಸು ಸ್ವಲ್ಪ ಜಾಸ್ತಿನೇ ಆಗಿರುತ್ತೆ. ಆಲ್ಬರ್ಟ್ ಐನ್ಸ್ಟೀನ್ ಸಾವಿರದ ಒಂಬೈನೂರ ಐದರಲ್ಲಿ ಹೇಳಿರುವ ಥಿಯರಿ ಆಫ್ ರಿಲೇಟಿವಿಟಿಯನ್ನ ನಮ್ಮ ಪೂರ್ವಜರು, ನಮ್ಮ ಪುರಾತನ ವಿಜ್ಞಾನಿಗಳು ಮುಚುಕುಂದನ ಜೀವನ ಚರಿತ್ರೆಯಲ್ಲಿ ನಮಗೆ ಅರ್ಥವಾಗುವ ರೀತಿಯಲ್ಲಿ ತಿಳಿಸಿದರು. ನೋಡಿ, ಮುಚುಕುಂದ ಕೆಲವು ವರ್ಷಗಳ ಕಾಲ ಇಂದ್ರಲೋಕದಲ್ಲಿ ಇರ್ತಾನೆ. ಆದರೆ ಅಲ್ಲಿನ ಗುರುತ್ವಾಕರ್ಷಣಕ್ಕೂ ಇಲ್ಲಿನ ಗುರುತ್ವಾಕರ್ಷಣಕ್ಕೂ ವ್ಯತ್ಯಾಸವಾಗಿರುತ್ತೆ. ಅವನ ಸಂಬಂಧಿಕರು, ಮಕ್ಕಳು ಸಾವನ್ನಪ್ಪಿ ವರ್ಷಗಳೇ ಆಗೋಗಿರುತ್ತೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶವೇನೆಂದ್ರೆ, ನಮ್ಮ ವಿಜ್ಞಾನಿಗಳು ಎರಡು ಸಾವಿರ ವರ್ಷಗಳ ಹಿಂದೆ ತಿಳಿಸಿದ್ದ ವಿಷಯವನ್ನ ಪಾಶ್ಚಿಮಾತ್ಯ ವಿಜ್ಞಾನಿಗಳು ಎರಡು ಸಾವಿರ ವರ್ಷಗಳ ನಂತರ ಹೇಳ್ತಿದ್ದಾರೆ. ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆ ಕಂಡ ಹಾಲಿವುಡ್ನ ಇಂಟರ್ಸ್ಟೆಲ್ಲರ್ ಚಿತ್ರ ಕೂಡ ಈ ಕಥೆಯನ್ನೇ ಹೋಲುತ್ತೆ. Time dilation, time travel, time leakage ಹೀಗೆ ಬಹಳಷ್ಟು ತುಂಬಾ ಸ್ವಾರಸ್ಯಕರ ಸಂಗತಿಯನ್ನ ವಿಜ್ಞಾನದಲ್ಲಿ ನಾವು ನೋಡಬಹುದು.
ಕನ್ನಡ ಮಹರ್ಷಿಯ ವೈಶಿಕತೆಯ ಸೂತ್ರ ಮತ್ತು ಜಾನ್ ಡಲ್ವರ್ನ ಆಟೋಮಿಕ್ ಥಿಯೋರಿ. ಜಾನ್ ಡಲ್ವರ್ ತನ್ನ ಆಟೋಮಿಕ್ ಥಿಯೋರಿಯಲ್ಲಿ ಹೇಳ್ತಾರೆ, ಪರಮಾಣುಗಳನ್ನು ಸೃಷ್ಟಿಸಲು ಅಥವಾ ನಾಶಪಡಿಸಲು ಸಾಧ್ಯವಿಲ್ಲ ಎಂದು. ಕ್ರಿಸ್ತಪೂರ್ವ ಆರುನೂರರಿಂದ ಮುನ್ನೂರರ ಮಧ್ಯಭಾಗ ಬದುಕಿದ್ದಾರೆನ್ನಲಾದ ನಮ್ಮ ಸನಾತನ ಮಹರ್ಷಿಯಾದ ಕನ್ನಡ ಅಥವಾ ಕಶ್ಯಪ ಮಹರ್ಷಿಯು ತನ್ನ ವೈಶೇಷಿಕ ಸೂತ್ರದಲ್ಲಿ ಪರಮಾಣುವಿನ ಬಗ್ಗೆ ಹೀಗೆ ಹೇಳ್ತಾರೆ: ಪ್ರಪಂಚದಲ್ಲಿರುವ ಪ್ರತಿ ವಸ್ತುವು ಸಣ್ಣ ಸಣ್ಣ ಪರಮಾಣುವಿನಿಂದ ಆಗಿದೆ. ಇದನ್ನ ನಾವು ಅಣುವೆಂದು ಕರಿತೀವಿ ಹಾಗೂ ಇದನ್ನ ನಾಶ ಮಾಡಲು ಅಥವಾ ಸೃಷ್ಟಿಸಲು ಸಾಧ್ಯವಾಗುವುದಿಲ್ಲ ಅಂತ. ಸ್ನೇಹಿತರೆ, ಡಾನ್ ಜಲ್ವರ್ ಹೇಳಿರುವುದು ಮತ್ತು ಕನ್ನಡ ಮಹರ್ಷಿ ಹೇಳಿರುವುದು ಎರಡೂ ಒಂದೇ. ಸಾವಿರದ ಎಂಟುನೂರ ಐದರಲ್ಲಿ ಪಾಶ್ಚಿಮಾತ್ಯ ವಿಜ್ಞಾನಿ ಹೇಳ್ತಿರುವುದನ್ನೇ ಎರಡು ಸಾವಿರ ವರ್ಷಗಳ ಹಿಂದೆ ನಮ್ಮ ಋಷಿಮುನಿ ಹೇಳಲು ಸಾಧ್ಯವಾಯಿತು. ಇನ್ನು ವೈದ್ಯಕೀಯ ಕ್ಷೇತ್ರ, ಸುಶ್ರುತ ಮಹರ್ಷಿ ಮತ್ತು ಪ್ಲಾಸ್ಟಿಕ್ ಸರ್ಜರಿ. ಸ್ನೇಹಿತರೆ, ಬೆಂಕಿಯ ದುರಂತದಲ್ಲಿ ಚರ್ಮ ಸುಟ್ಟರೆ, ಅಪಘಾತದಲ್ಲಿ ಏನಾದರೂ ದೇಹ ಗಾಯಗೊಂಡರೆ ನಾವು ಸರ್ವೇ ಸಾಮಾನ್ಯವಾಗಿ ಕೇಳುವ ಪದ ಅದುವೇ ಪ್ಲಾಸ್ಟಿಕ್ ಸರ್ಜರಿ ಅಥವಾ ಸರ್ಜರಿ. ಹಾಗಿದ್ರೆ ಪ್ಲಾಸ್ಟಿಕ್ ಸರ್ಜರಿ ಆಧುನಿಕ ವೈದ್ಯಲೋಕಕ್ಕೆ ಮಾತ್ರ ಇತ್ತ ಅಂದರೆ ಇಲ್ಲ. ಈ ಹಿಂದೆಯೇ ನಾವು ಕಾಲದಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಮಾಡ್ತಿದ್ರು ಅಂತ ಕೇಳಿದ್ದೇವೆ. ಸುಶ್ರುತ ಮಹರ್ಷಿ ಕ್ರಿಸ್ತ ಪೂರ್ವ ಏಳ್ನೂರರಿಂದ ಆರ್ನೂರ ಸಮಯದಲ್ಲಿ ಬದುಕಿದ್ರು ಎಂದು ನಂಬಲಾಗುತ್ತೆ. ಅವರು ಒಬ್ಬ ಆಯುರ್ವೇದದ ವೈದ್ಯನಾಗಿದ್ದ ಕಾರಣಕ್ಕೆ ಯುದ್ಧದಲ್ಲಿ ಗಾಯಗೊಂಡಿದ್ದ ಯೋಧರ ಚಿಕಿತ್ಸೆ ಮಾಡ್ತಿದ್ರು. ಅಂಗಾಂಗಗಳನ್ನ ಕಳೆದುಕೊಳ್ತಿದ್ದ ಸೈನಿಕರಿಗೆ ಶಲ್ಯಕ್ರಿಯೆಯ ಮೂಲಕ ಅಂಗಾಂಗಗಳ ಶಸ್ತ್ರಚಿಕಿತ್ಸೆ ಮಾಡ್ತಾಯಿದ್ರು. ಅವರಿಗೆ ಮುನ್ನೂರಕ್ಕೂ ಅಧಿಕ ವಿಧದಲ್ಲಿ ಶಸ್ತ್ರಚಿಕಿತ್ಸೆ ಮಾಡ್ತಾಯಿದ್ರು. ಇನ್ನು ರೈನೋಪ್ಲಾಸ್ಟಿ ಅಂದ್ರೆ ಮೂಗಿನ ಸರ್ಜರಿ ಮಾಡುವಲ್ಲಿ ಎಕ್ಸ್ಪರ್ಟ್ ಆಗಿದ್ರಂತೆ. ಶಸ್ತ್ರಚಿಕಿತ್ಸೆಗೆ ನೂರ ಇಪ್ಪತ್ತಕ್ಕೂ ಅಧಿಕ ಸರ್ಜಿಕಲ್ ಇನ್ಸ್ಟ್ರುಮೆಂಟ್ ಇವರೇ ಖುದ್ದಾಗಿ ತಯಾರಿಸಿಕೊಂಡಿದ್ರಂತೆ. ಯಾವುದೇ ಆಧುನಿಕ ಶಸ್ತ್ರಾಸ್ತ್ರಗಳಿಲ್ಲದ ಕಾಲದಲ್ಲಿಯೇ ಇವರು ನಿಖರವಾಗಿ ಚಿಕಿತ್ಸೆ ನೀಡ್ತಾ ಇದ್ರು. ಇನ್ನು ಖಗೋಳಶಾಸ್ತ್ರ, ಆರ್ಯಭಟನ ಗಣಿತ. ಈ ಹಿಂದೆ ಜನರು ಭೂಮಿಯ ಸುತ್ತಲೂ ಸೂರ್ಯ ಮತ್ತು ಇತರ ಗ್ರಹಗಳು ಸುತ್ತುತ್ತವೆ ಅಂತ ನಂಬ್ತಿದ್ರು. ಸಾವಿರದ ಐನೂರ ನಲವತ್ತ್ ಮೂರರಲ್ಲಿ Nicholas radical theory of the universe ಅಲ್ಲಿ ಸೂರ್ಯನ ಸುತ್ತಲೂ ಭೂಮಿಯೂ ಸೇರಿ ಇತರ ಗ್ರಹಗಳು ಸುತ್ತುತ್ತವೆ ಎಂದು ಸ್ಪಷ್ಟಪಡಿಸಿದ. ನಿಕೋಲಸ್ ಹುಟ್ಟುವ ನೂರಾರು ವರ್ಷಗಳ ಮೊದಲೇ ಆರ್ಯಭಟರ ಆರ್ಯಭಟಿಯಾದಲ್ಲಿ ಸೋಲಾರ್ ಇಯರ್ ಅಂದರೆ ನಿಖರವಾಗಿ ಮುನ್ನೂರ ಅರವತ್ತೈದು ಪಾಯಿಂಟ್ ಇನ್ನೂರ ಐವತ್ತೆಂಟು ದಿನ ಆಗಲೇಬೇಕು ಅಂತ ಆರ್ಯಭಟರು ತಿಳಿಸಿದ್ದಾರೆ. ಆಧುನಿಕ ಯಂತ್ರಗಳಿಲ್ಲದ ಕಾಲದಲ್ಲೇ ಇವರು ಇಷ್ಟು ಸ್ಪಷ್ಟವಾಗಿ, ಇಷ್ಟು ನಿಖರವಾಗಿ ಹೇಳಲು ಸಾಧ್ಯವಾಯಿತು ಅಂದರೆ ಅದುವೇ ಸನಾತನ ಧರ್ಮ. ಆರ್ಯಭಟಿಯಲ್ಲಿ ಪೈನ ವ್ಯಾಲ್ಯೂ ಮೂರು ಪಾಯಿಂಟ್ ಒಂದು ನಾಲ್ಕು ಒಂದು ಆರು ಎಂಬ ಐದಂಕಿಯಲ್ಲೇ ನಿಖರವಾಗಿ ತಿಳಿಸಿದ್ದಾರೆ. ಕೇಳುಗರೆ, ನಮ್ಮ ಋಷಿಮುನಿಗಳ ಕೊಡುಗೆ ವಿಜ್ಞಾನಕ್ಕೆ ಸಾಗರದಷ್ಟಿದೆ. ನಮ್ಮ ರಾಮಾಯಣದಲ್ಲಿ ಬರುವ ವಿಮಾನದ ಉಲ್ಲೇಖ, ಮಹಾಭಾರತದಲ್ಲಿ ದುರ್ಯೋಧನ ಮತ್ತು ಸಹೋದರರು ಹುಟ್ಟಿದ ಕತೆ ಕೇಳಿದ್ರ? ಅದುವೇ ಇಂದಿನ ಟೆಸ್ಟ್ ಬೇಬಿ ಕಾನ್ಸೆಪ್ಟ್. ಹೀಗೆ ಹೇಳ್ತಾ ಹೋದರೆ ಸಾವಿರದಷ್ಟು ಸಿಗುತ್ತೆ, ಸಾವಿರ ದಿನಗಳಷ್ಟು ನಾವು ಮಾತಾಡ್ತಾ ಹೋಗ್ಬೋದು. ನನಗೆ ಸಿಕ್ಕ ಅಲ್ಪಾವಧಿಯಲ್ಲಿ ಇದನ್ನು ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡಿದ್ದೇನೆ. ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಇಂತಹ ಮತ್ತಷ್ಟು ವಿಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.